ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೈ ಇಟ್ಕೊಬಿಡಿ ನೀವು ಹಂಗೆ, ಸಾಕು ಸಾಕು, ಅಷ್ಟು ಇಟ್ಕೊಳ್ಳಿ ಸರ್. ಇರಲಿ, ಒಂದು ನಿಮಿಷ ಇರಲಿ ಸರ್, ಸರಿ. ಆಯ್ತಾ? ಆಯ್ತಾ? Okay, thank you, thank you. ಒಂಚೂರು ಕೈ ಇಟ್ಕೊಡು ದೀಪ್ತ ಹತ್ರ. ಒಂಚೂರು ಅಲ್ಲಿ ಕೈ ಇಟ್ಕೊಬಿಡಿ ಸರ್, ದೀಪ್ತ ಹತ್ರ ಕೈ ಇಟ್ಕೊಬಿಡಿ ನೀವು ಹಂಗೆ, ಸಾಕು ಸಾಕು, ಅಷ್ಟು ಇಟ್ಕೊಳ್ಳಿ ಸರ್. ಇರಲಿ ಇರಲಿ, ಒಂದು ನಿಮಿಷ ಇರಿ ಸರ್, ಸರಿ. Okay, thank you, thank you sir.
ಸಮಸ್ಯೆ ಬಂದಾಗ ತಾವು ಯಾವುದೋ ಒಂದು ಫೈನಾನ್ಸ್ ಆಫೀಸ್ನಲ್ಲಿ ತಮಗೆ ಮಾಹಿತಿ ಇಲ್ಲದೆ ಇರೋಂಥ ಆ ಫೈನಾನ್ಸ್ ಆಫೀಸ್ನಲ್ಲಿ ನೀವು ಈ ದಿನ ಏನು ಇಲ್ಲಿ ಒಂದು ಕಾರ್ಯಕ್ರಮನ ನಡೀತಾ ಇದೆ, ಇದು ತುಂಬ ಸಂತೋಷ ತರುವಂಥ ವಿಚಾರ. ಏನಂತ ಹೇಳಿದ್ರೆ.
ಚಾಲಕರ ವಿಭಾಗದಲ್ಲಿ ಯಾರ್ಯಾರು ನಮ್ಮ ಕಾರ್ಮಿಕರ ಇಲಾಖೆಗೆ ನೋಂದಾವಣಿಯಾಗಿರ್ತೀರಿ ಅಂಥವ್ರಿಗೆಲ್ರಿಗೂ ಯಾವುದೇ ಥರವಾದ ಬೆನಿಫಿಟ್ಸು ಸಿಗಬೇಕು ಅಂತಂದರೆ ಪ್ರಾಮಾಣಿಕತೆಯಿಂದ ನಾನು ಅದ್ರ ಕೆಲಸ ಮಾಡಿ ತಮಗೆಲ್ರಿಗೂ ಅನುಕೂಲ ಮಾಡಿಕೊಡೋದ್ರಲ್ಲಿ ಯಾವುದೇ ಸಂಶಯ ಪಡೋದು ಬೇಡ, ನಾನು ಮಾಡಿಕೊಡ್ತೀನಿ ಅಂತ ತಮಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಏನು ಚಾಲಕರ ಕ್ಷೇಮಾಭಿವೃದ್ಧಿಗೆ ಸಹಕಾರವನ್ನು ಕೊಡ್ತಾ ಇರುವಂಥದ್ದು ತಮಗೆಲ್ರಿಗೂ ಗೊತ್ತಿರುವಂಥ ವಿಚಾರ. ಫ್ರೀ ಹೆಲ್ತ್ ಚೆಕಪ್ಗಳನ್ನ ಮಾಡಿಸ್ಕೊಳ್ಳುವಂಥದ್ದು, ಮತ್ತು ಬ್ಯಾಡ್ಜ್ ಇರುವಂಥ ಎಲ್ಲ ಚಾಲಕರುಗಳಿಗೆ ಸಾಲ ಸೌಲಭ್ಯಗಳನ್ನ ಕೊಡುವಂಥದ್ದು, ಮತ್ತು ವೆಹಿಕಲ್ಗೆ ಸಾಲವನ್ನು ಕೊಡುವಂಥದ್ದು. ನಮ್ಮ ಮಿನಿಸ್ಟ್ರು ಸಂತೋಷ್ ಲಾಡ್ ಅವರು ತುಂಬ ಮಾನವೀಯತೆ ಇರುವಂಥ ಮಾನವೀಯತೆ ಇರುವಂಥ ವ್ಯಕ್ತಿ ಮತ್ತು ಅವ್ರ ವ್ಯಕ್ತಿತ್ವನೇ ಈ ಬಡವರ್ಗದವ್ರಿಗೆ, ಶ್ರಮಿಕರಿಗೆ ಸಹಕಾರಿ ಆಗಿರುವಂಥ ವ್ಯಕ್ತಿತ್ವ ಇರುವಂಥ ಒಬ್ಬ ಮಂತ್ರಿ. ಅವರು ಎಲ್ರಿಗೂ ಸಮಾನವಾಗಿರ್ಬೇಕು, ಎಲ್ಲರೂ ಸಮಾನವಾಗಿ ಬಾಳಬೇಕು ಅಂತ ಅನ್ನೋದನ್ನೇ ಅವರ ಉದ್ದೇಶ. ಅವರು ನನ್ನ ಹತ್ರ ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾಯಿದ್ರು, ನಿಮ್ಮಲ್ಲಿ ಯಾರು ಕಾರ್ಮಿಕರ ವಿಭಾಗಕ್ಕೆ ನೋಂದಾವಣಿ ಆಗಿರುವಂಥವ್ರು ಮತ್ತು ಕಾರ್ಡ್ ಪಡೆದಿರುವಂಥವ್ರು, ಯಾವುದೇ ವಿಭಾಗ ಆಗಲಿ, ಅದು ಕಟ್ಟಡ ಕಾರ್ಮಿಕರಾಗಲಿ, ಈ ಸಾರಿಗೆ ವ್ಯವಸ್ಥೆಯಲ್ಲಿರುವಂಥ ಡ್ರೈವರ್ಗಳಿರ್ಬೋದು, ಮತ್ತು ಬೇರೆ ಬೇರೆ ವರ್ಗದ ಎಲ್ಲ ಕೆಲಸ ಮಾಡುವಂಥವ್ರನ್ನು ಅವ್ರಿಗೇನು ಸಹಕಾರ ಬೇಕು ಅದನ್ನು ಕೊಡುವಂಥ ಕೆಲಸನ ನಾನು ಮಾಡ್ತೀನಿ ಅಂತ ನನ್ನ ಜೊತೆ ಸುಮಾರು ಸಲ ಹೇಳಿದ್ದಾರೆ. ನನ್ನನ್ನು ಈ ಕಾರ್ಮಿಕರು ಏನು ಈ ಚಾಲಕರು ಸಂಘದವರೆಲ್ಲ ಬಂದು ನನ್ನನ್ನು ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತಂದಾಗ ಆಯಿತು, ನಾನು ಬರ್ತೀನಿ ಅಂತ ಹೇಳಿದ್ದೆ.